Hi, good morning, welcome to Prarthana Kannada vlog. ನಾನಿವತ್ತು ಬೆಳಗ್ಗೆನೇ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಟಿಫನ್ ಎಲ್ಲ ಮಾಡ್ತಾ ಇಲ್ಲ. ಒಂದೇ ಟೈಮ್ ಸಾಂಬಾರು ಮಾಡಿಟ್ರೆ ಸಂಜೆವರೆಗೂ ಆಗುತ್ತೆ. ಅಂಗಡಿಯಿಂದ ವಾಪಸ್ ಬಂದ್ರೂ ಸಾಂಬಾರು ಇರುತ್ತೆ. ರೈಸ್ ಇಲ್ಲ ಚಪಾತಿ ಏನಾದರೂ ಮಾಡ್ಕೊಳ್ಬೋದು ಅನ್ನೋ ಐಡಿಯಾ ಮಾಡಿಕೊಂಡು ಸಾಂಬಾರು ಮಾಡ್ಕೋತಾ ಇದ್ದೀನಿ. ನಾನು ಬೇಳೆ ಒಂದು ನಾಲ್ಕು ಕೆ ಜಿ ಐದು ಕೆ ಜಿ ಈ ಥರ ತನ್ ತರ್ತೀನಿ. ರೇಷನ್ ಅಂತಂದರೆ ತಿಂಗಳಿಗೆ ಒನ್ ಟೈಮ್ ಹೋಗಲ್ಲ, ಯಾವಾಗಲೂ ಒಂದು ಮೂರು ತಿಂಗಳಿಗೆ ಒನ್ ಟೈಮ್ ಹೋಗಿ ರೇಷನ್ ಎಲ್ಲ ತರೋದು. ಅಂದರೆ ಸಂಜೆ ಟೈಮ್ ಬಾಗ್ಲು ಹಾಕಿದ್ಮೇಲೆ, ಅಂಗಡಿ ಬಾಗ್ಲು ಹಾಕಿದ್ಮೇಲೆ, ಇಲ್ಲಾಂದರೆ ಬೆಳಗ್ಗೆ ಮಾರ್ನಿಂಗ್ ಅಂಗಡಿ ತೆಗಿಯೋಕೆ ಮುಂಚೆ ಒನ್ ಅವರ್ ಎರಡು ಅವರ್ ಟೈಮ್ ಫಿಕ್ಸ್ ಮಾಡಿಕೊಂಡು ಆವಾಗ ಇಬ್ಬರು ಹೋಗಿ ಗ್ರೋಸರೀಸ್ ಏನು ಬೇಕು ತೊಗೊಂಡು ಬಂದ್ಬಿಡ್ತೀವಿ. ಡಿ ಮಾರ್ಟ್ಗೆ ಹೋಗ್ತೀವಿ ನಾವು. ಒಟ್ಟಿಗೆ ಒಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಈ ಥರ ತೊಗೊಂಡು ಬರ್ತೀನಿ. ನಾವು ಇಬ್ಬರು ಲೆಕ್ಕಾಚಾರದಲ್ಲಿ ತೊಗೊಂಡು ಬರೋದು. ನಾನು ಬೇಳೆ ಸಾರು ಸ್ವಲ್ಪ ಕಡಿಮೆನೇ ಮಾಡೋದು. ಬಸ್ಸಾರಿಗೆಲ್ಲ ಹೆಸ್ರು ಕಾಳು, ಅಲಸಂಡೆ ಕಾಳು ಎಲ್ಲ ಬಳಸ್ತೀನಲ್ವ, ಒಂದು ಮೂರು ನಾಲ್ಕು ತಿಂಗಳು ಆರಾಮಾಗಿ ಬರುತ್ತೆ ನಮಗೆ. ಈ ಥರ ಗಾಜಿನ ಬಾಟ್ಲಲ್ಲಿ ಹಾಕಿಡೋದ್ರಿಂದ ನಾವು ವಿತೌಟ್ ಫ್ರಿಜ್ ಇಲ್ಲ ವಿತೌಟ್ ಇಟ್ಕೊಳಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಹಾಳಾಗಲ್ಲ ಬೇಗ. ಕಾಳು ಏನೇ ಇದ್ರೂ ವಿತೌಟ್ ಇಟ್ಕೊಂಡ್ರೂ ಕೂಡ ಹಾಳಾಗೋ ಸಾಧ್ಯತೆ ಕಡಿಮೆ ಇರುತ್ತೆ. ಪ್ಲಾಸ್ಟಿಕ್ ಅಂದಾಗ ಸ್ವಲ್ಪ ಬಳಸಲೂಬಾರ್ದು ಜಾಸ್ತಿ, ಅದರಿಂದ ಗ್ಲಾಸಿನ ಬಾಟ್ಲು ಇಟ್ಕೊಳೋದು ಬೆಟರ್ ಅಂತ ಅದರಲ್ಲೇ ಇಟ್ಕೊಂಡಿರ್ತೀನಿ ಕಾಳುಗಳೆಲ್ಲ. ನಾನಿಲ್ಲಿ ಸೋರೆಕಾಯಿ ಇತ್ತು ಸ್ವಲ್ಪ, ಅದನ್ನು ಆ್ಯಡ್ ಮಾಡಿಕೊಂಡು ಸೋರೆಕಾಯಿ, ಟೊಮೊಟೊ, ಬೇಳೆ ಜೊತೆಲಿ ಒಂದು ಆಲೂಗೆಡ್ಡೆ ಇದ್ದರೂ ಸಹ ಹಾಕೊಬೋದು. ನಾನಿದಕ್ಕೆ ಬೇಳೆ ಸಾರು ಕಾಂಬಿನೇಷನ್ ಆಗಿ ಸ್ವಲ್ಪ ಅಲಸಂಡೆ ಕಾಳು ನೆನೆ ಹಾಕಿದ್ದೆ, ಅದು ಒಗ್ಗರಣೆ ಮಾಡಿಕೊಂಡು ಪಲ್ಯ ಮಾಡ್ಕೋತೀನಿ. ಮುದ್ದೆಗೆ ಸಾಂಬಾರಿಗೆ ಎಲ್ಲನೂ ಸರಿ ಹೋಗುತ್ತೆ. ನಾನಿಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಬೇಳೆ ತೊಳೆದಿಟ್ಕೊಂಡು ಸೋರೆಕಾಯಿ, ಟೊಮೊಟೊ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಚಿಟಿಕೆ ಅರಶಿನ ಹಾಕೊಬೇಕಿತ್ತು, ಮಿಸ್ ಮಾಡಿಕೊಂಡೆ. ಸ್ವಲ್ಪ ಬೇಯೋಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ನೀರು ಎಷ್ಟು ಬೇಕೋ ಅಷ್ಟು ಕಂಟೆನ್ಸಿ ನೋಡಿಕೊಂಡು ಒಂದು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಬೇಳೆ ಒಂದು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತಲ್ವ, ಬೆಂದ್ಬಿಡುತ್ತೆ. ಸೋರೆಕಾಯಿ ಅಷ್ಟೇ ಅಷ್ಟೇ ಈಸಿಯಾಗಿ ಬೇಯುತ್ತೆ. ಬೇಯ್ತಾ ಇರುವಾಗೆ ನಾನು ಇಲ್ಲಿ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಸಿಡಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ರಸಮ್ಗೆ ಹಾಕ್ತೀವಲ್ವ ಅದು ಹಾಕೊಬೋದು, ಮಾಮೂಲಿ ಒಣಮೆಣ್ಸಿನ್ಕಾಯಿ ಹಾಕೊಬೋದು. ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಚಿಟಿಕೆ ಅರ್ಧ ಸ್ಪೂನಷ್ಟು ಅರಶಿನ ಹಾಕೋತಾ ಇದ್ದೀನಿ. ಬೇಳೆ ಬೇಯಿಸ್ಕೋಬೇಕಾದ್ರೆ ಅರಶಿನ ಹಾಕ್ಕೊಂಡಿರ್ಲಿಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಅರಶಿನ ಹಾಕ್ಕೊಂಡೆ. ಸ್ವಲ್ಪ ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡೆ. ಹಲೋ,
ಹಲೋ ಮಗ ಹೆಂಗೈತಪ್ಪ?
ಹೇಳ್ಪಾ. ಹ್ಞೂ, ಆರಾಮಾಗಿದ್ದಾಳೆ.
ಏನ್ ಕುಣ್ದಿ? ತಿರ್ಗಾ ಏನಾನ ಕುಡಿತಾ?
ಇಲ್ಲ, ಆರೆಂಜ್ ಜ್ಯೂಸ್ ಕೊಟ್ಟಿದ್ನಲ್ವ ಅಷ್ಟೇ.
ಆಯ್ತು, ತಿರ್ಗಾ ಏನಾನ ಸ್ವಲ್ಪ ಸ್ವಲ್ಪನ ಕೊಡು.
ಓಕೆ.
ಆಯ್ತು, ಇಲ್ಲ.
ಹ್ಞೂ, ಬಂತ ಬೇರು ಲೋಡು?
ಇವಾಗ ಬಂತು ಬೇರೆ ಇಳಿತೀನಿ. ಆಯ್ತು.
ಓಕೆ, ಬಾಯ್.
ಆಯ್ತು.
ಬೆಳಗ್ಗೆನೇ ಬೀರು ಲೋಡ್ ಬರುತ್ತೆ ಅಂತ ಅಂಗಡಿ ತೆಗಿತೀನಿ ಅಂತ ಹೋಗಿದ್ರು. ನಾವು ಆಮೇಲೆ ಹೋಗೋಣ ಅಂತ ಐಡಿಯಾ ಮಾಡಿಕೊಂಡು ಅಡುಗೆ ಮಾಡ್ಕೋತಾ ಇದ್ದೀನಿ. ಪ್ರಾರ್ಥನೆಗೆ ಹುಷಾರಿರ್ಲಿಲ್ಲಲ್ವ, ಹಾಗಾಗಿ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ. ನಾನಿಲ್ಲಿ ಬೇಳೆ, ಸೋರೆಕಾಯಿ, ಟೊಮೊಟೊ ಹಾಕ್ಕೊಂಡು ಬೇಯಿಸ್ಕೊಂಡಿದ್ನಲ್ವ, ಅದನ್ನು ಒಂದು ವಿಶಿಲ್ ಕೂಗಿಸ್ಕೊಂಡು ಸಾಂಬಾರು ಪುಡಿ, ಧನಿಯಾ ಪೌಡರ್ ಎರಡು ಮಿಕ್ಸಪ್ ಮಾಡಿ ಒಂದು ಸ್ವಲ್ಪ ಕಾಯಲ್ಲಿ ತೆಂಗಿನಕಾಯಿ ಹಾಲು ಹಾಕ್ಕೋತಾ ಇದ್ದೀನಿ. ತೆಂಗಿನಕಾಯಿ ಹಾಗೆ ರುಬ್ಬಿ ಹಾಕ್ಕೊಳಲ್ಲ, ತರ್ತರಿ ಇದ್ದರೆ ಅಷ್ಟು ಇಷ್ಟಪಡಲ್ಲ ತಿನ್ನೋಕ್ಕೆ, ಹಾಗಾಗಿ ತೆಂಗಿನಕಾಯಿ ಹಾಲು ತೆಗೆದು ಹಾಕ್ಕೊಂಡಿದ್ದೀನಿ ಸಾಂಬಾರಿಗೆ. ಈಗ ಫೈನಲಾಗಿ ಒಗ್ಗರಣೆ ಎಲ್ಲ ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಅಳತೆ ನೋಡ್ಕೊಂಡು ನೀರು ಹಾಕ್ಕೋಬೋದು ಸಾಂಬಾರಿಗೆ. ಚಪಾತಿಗೆ, ಮುದ್ದೆಗೆ, ರೈಸ್ಗೆ ಯಾವ ಥರ ಬೇಕು ಅಂತ ಗೊತ್ತಾಗುತ್ತಲ್ವ, ಆ ಥರ ಕಂಟೆನ್ಸಿ ನೋಡಿಕೊಂಡು ಹಾಕ್ಕೊಳ್ಬೋದು. ನಾನು ಉಪ್ಪು ಬೇಳೆ ಬೇಯಬೇಕಾದ್ರೇ ಸ್ವಲ್ಪ ಹಾಕ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ರುಚಿಗೆ ತಕ್ಕನಾಗಿ ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಯೋಕ್ಕಿಟ್ರೆ ಸಾಕು. ಸಾಂಬಾರಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ಇನ್ನು ತೆಂಗಿನಕಾಯಿ ತುರಿದು ಹಾಲು ತೊಗೊಂಡು ಯಾಕೆ ಹಾಕ್ಕೊಂಡಿದ್ದೀನಿ ಅಂತ ಅಂದರೆ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಯಾವುದೇ ಅಡುಗೆಗಾಗ್ಬೋದು, ತೆಂಗಿನಕಾಯಿ ತುರಿದು ಹಾಲು ತೊಗೊಂಡು ಹಾಕೋದ್ರಿಂದ ಸಾಂಬಾರು ಆಗಲಿ, ಅಡುಗೆನೇ ಆಗಲಿ, ಟಿಫನ್ ಆಗಲಿ, ಪುಲಾವ್ ಇದೆಲ್ಲ ಅಡುಗೆ ತುಂಬ ರುಚಿಯಾಗಿ ಬರುತ್ತೆ ಅನ್ನೋ ರೀಸನ್ ಅಷ್ಟೇ. ನಾನಿಲ್ಲಿ ಕಾಳು ನೆನೆ ಹಾಕ್ಕೊಂಡಿದ್ದೆ ಅಲ್ವಾ, ಅದನ್ನು ಒಂದು ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ಕಾಳಿಗೆ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ, ಸ್ವಲ್ಪ ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋತೀನಿ. ಮೊಳಕೆ ಕಟ್ಟಿದ ಕಾಳಾಗ್ಬೋದು, ಈ ಥರ ಹಸಿ ಕಾಳು ನೆನಾಕ್ಬಿಟ್ಟು ಕಾಳು ಒಗ್ಗರಣೆ ಮಾಡಿಕೊಂಡ್ರು ಸಾಂಬಾರಿಗೆ ಸಿಂಪಲಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಮುದ್ದೆಗೆ ಆಗ್ಬೋದು, ಚಪಾತಿಗೆ ಆಗ್ಬೋದು, ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಈ ಥರ ಕಾಳು ಬೇಯುವಾಗ ಉಪ್ಪು ಹಾಕ್ಕೊಂಡಿದ್ದೆ. ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಾಳು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಫೈನಲಾಗಿ ಒಗ್ಗರಣೆ ಮಿಕ್ಸಪ್ ಮಾಡಿಕೊಂಡ್ರೆ ಸಾಕು. ಸಾಂಬಾರಿಗೆ ಜೊತೆಯಾಗಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೀವೇನೇ ಪಲ್ಯ ಮಾಡ್ಬೋದು, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹೆಚ್ಚಾಗಿ ಬಳಸಿದಷ್ಟು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಕಾಳು ಒಗ್ಗರಣೆ ಮಾಡಬೇಕಾದ್ರೆ ಒಂದೆರಡು ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡ್ರು ಫ್ರೇಗ್ರೆನ್ಸ್ ಚೆನ್ನಾಗಿರುತ್ತೆ ಒಗ್ಗರಣೆ ಮಾಡಬೇಕಾದ್ರೆ. ಹಾಗೆ ಧನಿಯಾ ಪೌಡರ್ ಇಷ್ಟ ಆಗುತ್ತೆ ಅಂದರೆ ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕೊಂಡ್ರಂತೂ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ನಮ್ಮನೇಲಿ ಏನೇ ಸಾಂಬಾರು ಮಾಡಿದ್ರು ಸೊಪ್ಪಿದ್ದರೆ ಸೊಪ್ಪಿನ ಪಲ್ಯ, ಇಲ್ಲ ಅಂದರೆ ಕಾಳು ನೆನೆ ಹಾಕ್ಕೊಂಡಾದರೂ ಮೊಳಕೆ ಕಟ್ಟಿದ ಕಾಳಾದರೂ ಇಟ್ಕೊಂಡು ಸ್ವಲ್ಪ ಪಲ್ಯ ಮಾಡ್ಕೋತೀನಿ. ಏನೇ ಸಾಂಬಾರು ಮಾಡಿದ್ರು ಮಕ್ಳಿಗೆ ಪ್ರೋಟೀನ್ ಸಿಗಬೇಕಲ್ವಾ. ಇವಾಗ ಎಕ್ಸಾಂಪಲ್ ಮಕ್ಕಳು ಮೆಟ್ಲು ಹತ್ಕೊಂಡು ಹೋಗ್ತಾರೆ, ಆ ಬ್ಯಾಗು ಆ ವೆಯ್ಟೆಲ್ಲ ತಗೊಂಡು ಹೋಗ್ಬೇಕಲ್ವ ಮೇಲೆ, ಹಂಗಾಗಿ ಸ್ವಲ್ಪ ಪ್ರೋಟೀನ್ಸ್ ಪ್ರತಿಯೊಂದು ತಟ್ಟೆಯಲ್ಲಿ ಫುಲ್ಫಿಲ್ ಆಗಬೇಕು ಅನ್ನೋ ರೀಸನ್ ಅಷ್ಟೇ. ಮುದ್ದೆ ಜೊತೆ ಕಾಳು ಸಾಂಬಾರು ಸಖತ್ ಟೇಸ್ಟಿಯಾಗಿರುತ್ತೆ. ಇಷ್ಟಪಟ್ಟು ವೆರೈಟಿಯಾಗಿದ್ದಾಗ ಇಷ್ಟಪಟ್ಟು ತಿಂತಾರೆ ಅನ್ನೋ ಒಂದು ರೀಸನ್ ಅಷ್ಟೇ. ಫೈನಲಾಗಿ ಕಾಳು ಏನು ನೆನಾಕಿಲ್ಲ, ಸೊಪ್ಪು ಇಲ್ಲ, ಏನು ಪಲ್ಯ ಮಾಡೋದು ಅನ್ನೋ ರೀಸನ್ ಇದ್ದರೆ ಒಂದು ಸ್ವಲ್ಪ ಮೊಟ್ಟೆ ಒಗ್ಗರಣೆ ಪಲ್ಯ ಮಾಡಿಕೊಟ್ರೆ, ಮೊಟ್ಟೆ ಪಲ್ಯ ಮಾಡಿಕೊಟ್ರೆ ತಿಂತಾರೆ. ಇಲ್ಲಾಂದರೆ ವಿತೌಟ್ ಹಂಗೆ ಬೇಯಿಸ್ಕೊಟ್ರೆ ವೈಟ್ ಎಗ್ ಮಾತ್ರ ತಿನ್ನೋದು ಮಕ್ಕಳು. ಹಾಗೆ ಬೆಳಗ್ಗೆನೇ ಮುದ್ದೆನೂ ಮಾಡಿಕೊಂಡೆ, ಮಧ್ಯಾಹ್ನಕ್ಕೆ ರೈಸ್ ಮಾಡ್ಕೊಂಡಿದ್ದೀನಿ. ನಾನು ಡೈರೆಕ್ಟಾಗಿ ಅಂಗಡಿ ಹತ್ರ ಹೋಗೋದ್ರಿಂದ ಬೆಳಗ್ಗೆನೇ ಅಡುಗೆ ಮುಗೀತು.
ನೋಡ್ಬೋದು ನೀವಿಲ್ಲಿ ಸಾಂಬಾರು ರೆಡಿ ಇದೆ. ಸ್ವಲ್ಪ ಕಾಳು ಪಲ್ಯ ಮತ್ತು ಕರ್ಬೂಜ ಹಣ್ಣು ಇತ್ತು, ಒಂದು ಕರ್ಬೂಜ ಹಣ್ಣು ಜ್ಯೂಸ್ ಮಾಡ್ಕೊಂಡಿದ್ದೆ. ಹಾಗೆ ನಮ್ಮ ಮನೆಯವರು ಸಹ ಊಟಕ್ಕೆ ಮನೆಗೆ ಬಂದರು. ಮಕ್ಕಳು ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದರು. ಸ್ವಲ್ಪ ಪ್ರಾರ್ಥನೆಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರಿಸ್ಬಿಟ್ಟು ಹಂಗೆ ಅಂಗಡಿ ಹತ್ರ ಹೋಗೋಣ ಅಂತ ಐಡಿಯಾ ಮಾಡ್ಕೊಂಡು ಬೆಳಗ್ಗೆನೆ ಮುದ್ದೆ ಸಾಂಬಾರು ರೆಡಿ ಮಾಡಿಕೊಂಡೆ.
ಏನ್ ತಿನ್ನೋದು ತೋರ್ಸು.
ಹಿಂಗೆ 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 ಗುಳುಂ ಅಂತ ನುಂಗದ್ನ
ಸಾಂಗ್ ಬಾಳ
ನುಂಗು ಮುದ್ದೆ ನುಂಕ.
ಏನು ಗೊತ್ತಾ, ಚಿನ್ನುಗೆ ಮುದ್ದೆ ತಿನ್ನೋಕೆ ಬರಲ್ಲ. ಫಸ್ಟ್ ಆಫ್ ಆಲ್ ಸ್ವಲ್ಪ ಮುದ್ದೆ ಇಟ್ಕೊಳೋದು, ಸಾಂಬಾರಲ್ಲಿ ಅದ್ದಿ ಮತ್ತು ನೀರು ಕುಡಿಯೋದು, ನುಂಗೋದು, ಈ ಥರನೇ ಮಾಡೋದು. ಕಾಳು ಪಲ್ಯಗಳು ಏನು ಮಾಡಿಕೊಟ್ರು ತಿಂತಾಳೆ. ಮಾತ್ರೆ ಥರ ನುಂಗ್ಕೊಂಬಿಡ್ತಾಳೆ ಮುದ್ದೆನ. ಇವಾಗ ಇವಾಗ ಒಂದು ಸ್ವಲ್ಪ ತಿನ್ನೋದ್ರು ಅಭ್ಯಾಸ ಮಾಡ್ಕೋತಾ ಇರೋದು. ಪ್ರಾರ್ಥನಾ ತಿಂತಾಳೆ ಮುದ್ದೆ ಎಲ್ಲ. ಫೈನಲಾಗಿ ನಾನು ರೆಡಿ ಆದೆ. ಅಡುಗೆ ಮನೆ ಇಮಿಡಿಯೇಟ್ಲಿ ಅಡುಗೆ ಆದ ತಕ್ಷಣವೇ ಕ್ಲೀನ್ ಮಾಡಿ ಇಡ್ತೀನಿ, ಏಕೆಂದರೆ ಸಂಜೆ ಬರೋದು ಮತ್ತೆ ಮಧ್ಯಾಹ್ನಕ್ಕೆ ಬಾಕ್ಸು ರೆಡಿ ಮಾಡ್ಕೊಂಡಿದ್ದೆ. ಫೈನಲಾಗಿ ನಾನು ಸ್ನಾನ ಊಟ ಎಲ್ಲ ಮುಗೀತು. ಅಂಗಡಿ ಹತ್ರ ಹೊರಡೋಕ್ಕೆ ಅಂತ ಹೊರಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಊಟ ಮುಗಿಸಿ ಹೋದರು.
ಶೇಗೆಕಾಯಿ ಇದು, ಶೇಗೆಕಾಯಿ ನಿನ್ ತಲೆ.
ಅದು ಶೇಗೆಕಾಯಿ ಅಲ್ಲ, ಶೀಗೆಕಾಯಿ. ನಾವು ಇನ್ನು ಅಂಗಡಿ ಹತ್ರ ಹೊರಟ್ವಿ. ಏನು ಗೊತ್ತಾ, ಪ್ರಾರ್ಥನೆಗೆ ಸ್ವಲ್ಪ ಕೂದಲು ರಫ್ ಇರೋದ್ರಿಂದ ಜಡೆ ಹಾಕಿದ್ರೆ ಅಷ್ಟು ನೀಟಾಗಿ ಕೂತ್ಕೊಂಡು ಶಿಕ್ ಬಿಡ್ಸೋಕ್ಕಾಗಲಿಲ್ಲ.
ಅಲ್ಲೇ ನಿಂತ್ಕೋ.
ಹಾಗೆ ಇನ್ಸ್ಟೆಂಟಾಗಿ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳುತ್ತೆ. ಹಾಗಾಗಿ ಒಂದು ಪೋಲಿ ಟೆನ್ ಹಾಕೊಂಡ್ಲು ಸಿಂಪಲಾಗಿ.
ಅಲ್ಲಿಗೆ ಒಂಚೂರು ಹತ್ರ ಬಾ, ಒಂಚೂರು ಹತ್ರ ಬಾ. ಏನಿಲ್ಲ.
ನಾವು ಇನ್ನು ಹೊರಟ್ಬಿಟ್ಟು ಅಂಗಡಿ ಹತ್ರ ಬಂದ್ವಿ. ಬೆಳಗ್ಗೆ ಬೀರು ಲೋಡ್ ಬಂದಿತ್ತು, ಮತ್ತು ಬೆಡ್ ಬಂತು. ಮತ್ತೆ ಪಾಪ ಒಂದೆರಡು ಲೋಡ್ ಇಳಿಸಿದ್ದಾರೆ ಒಂದೇ ದಿನ, ಬೆಳಗ್ಗೆಯಿಂದ ಒಂದು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ.
ಸ್ಕೂಲ್ ಟೀಚರ್ಸ್ ತಾನೇ?
ಹಿಂದಿಂದನೇ ಬಂದರೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಬೆಳಗ್ಗೆ ಒಂದು ಟೈಮ್ ಅಂಗಡಿ ಎತ್ತಿ ಆಚೆ ಇಡಬೇಕು ಅಂದರೆ ಒಂದು ಅಂಗಡಿನ ಎತ್ತಿ ಇಟ್ ಈಚೆ ಇಟ್ಟಾಗುತ್ತೆ, ಮತ್ತು ಸಂಜೆ ಒಂದು ಟೈಮ್ ಎತ್ತಿಡಬೇಕು, ಆ ಥರ ರಿಸ್ಕ್ ಇರುತ್ತೆ.
ಇದು ಐತಲ್ಲ ಇವೆರಡು ನೋಡ್ಕೊಂಡು ಹೋಗೋಣ. ಚಲೋ ಚಲೋ.
ಕೊಡಪ್ಪ ಇಲ್ಲಿ ಒಂದು ಫೋನ್ ಮಾಡು. ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ಹೋಗ್ಬೇಕಂತೆ. ಇವಾಗ ಹೇಳ್ತೀರಾ ಇಲ್ಲ ಹೇಳ?
ಇಲ್ಲಿಡು.
ಹಲೋ ಹಲೋ, ಹೊಸ ಮೊನ್ನೆ ಬಂದವ ಇದು ಚೆನ್ನಾಗಿಲ್ಲ ಗುರು ಬಟ್ಟೆ. ಅದಕ್ಕೆ ಅದಕ್ಕೆ ನಾನು ವೆರೈಟಿ ತೋರಿಸ್ತೀನಿ. ಬಟ್ಟೆ ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ ಬಟ್ಟೆ.
ಇಲ್ಲಿ ಬಂದು ಒಂದು ಎರಡು ಮೂರು ಅಂಗಡಿ ತುಂಬ ಚೆನ್ನಾಗಿ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ. ಹಂಗಾಗಿ ಒಂದು ಎರಡು ಮೂರು ಅಂಗಡಿ ಅಂದರೆ ದೊಡ್ಡಬಳ್ಳಾಪುರದಲ್ಲಿ ಮುಸ್ಕಾನ್ ಬೇಬಿ ಮತ್ತು ಮಾ ಫ್ಯಾಷನ್ ಅಂತ ಹೆಣ್ಮಕ್ಳಿಗೆ ಲೇಡೀಸ್ಗೆ ಸ್ಪೆಷಲ್ಲು ಆ ಥರ ಶಾಪಿಂಗ್ ಮಾಡ್ಬೋದು. ತುಂಬ ಚೆನ್ನಾಗಿ ಬ್ರಾಂಡೆಡ್ ಬಟ್ಟೆಗಳು ಸೆಲೆಕ್ಟ್ ಮಾಡ್ಕೊಬೋದು. ನನಗಿಂತ ಸೆಲೆಕ್ಟ್ ಮಾಡೋದ್ರಲ್ಲಿ ನನ್ನ ಹಸ್ಬೆಂಡ್ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ. ಕಲರು ಅಷ್ಟೇ, ಮಕ್ಳಿಗೆ ಯಾವ ಥರ ಬೇಕು ಬಟ್ಟೆ ಅಂದರೆ ಸ್ಕಿನ್ಗೆ ಚುಚ್ಚೋದು ಆ ಥರದ್ದೆಲ್ಲ ಮಕ್ಳಿಗೆ ಸೆಲೆಕ್ಟೇ ಮಾಡೋಲ್ಲ, ತೊಗೊಳಲ್ಲ. ನನಗೂ ಅಷ್ಟೇ ಪರ್ಫೆಕ್ಟಾಗಿ ಸೆಲೆಕ್ಟ್ ಮಾಡ್ತಾರೆ. ಅವರೊಬ್ಬರೇ ಬಂದ್ರೂ ನೈಟಲ್ಲಿ ಯಾವಾಗಾದರೂ ತೊಗೊಂಡು ಬನ್ನಿ ಅಂತ ಹೇಳಿದ್ರೆ ಅವರೇ ತೊಗೊಂಬಾರ್ದು. ಆ್ಯಕ್ಚುಲಿ ಯಾವಾಗ ನನ್ನ ಹಸ್ಬೆಂಡ್ ಇಲ್ದೇ ನಾನು ಯಾವತ್ತೂ ಯಾವ ಅಂಗಡಿಗೂ ಹೋಗೇ ಇಲ್ಲ. ಅಂಗಡಿ ಅಂಗಡಿಯವ್ರ ಪರಿಚಯ ಇರೋದ್ರಿಂದ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಮಾತು ಚೆನ್ನಾಗಿ ಮಾತಾಡಿಸ್ತಾರೆ.
ನೋಡಿ,
ಅದರಿಂದ ಬಟ್ಟೆಗಳು ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಬೋದು. ಆ್ಯಕ್ಚುಲಿ ಯುಗಾದಿ ಹಬ್ಬಕ್ಕೆ ಎಲ್ಲ ಖಾಲಿ ಆಗಿತ್ತು ಅಂತ ಹೇಳ್ತಾಯಿದ್ರು. ಆದರೂ ನೆಕ್ಸ್ಟ್ ಟೈಮ್ ಬರುತ್ತೆ, ಅವಾಗ ತಗೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಎರಡು ಚಾಯ್ಸ್ ಮಾಡಿಕೊಂಡು ಬಂದೆ ನಾನು.
ಈ ಕಲರ್ ತೆಗ್ದಾಕೋ, ಇನ್ನು ಸ್ವಲ್ಪ ಚಿಕ್ಕದು.
ಇನ್ನು ನಾನು ಒಂದು ಎರಡು ಮೂರು ನೈಟ್ ಡ್ರೆಸ್ ತೊಗೊಂಡಷ್ಟೇ, ಟಾಪ್ಗಳು ಅಷ್ಟೇನು ಚೆನ್ನಾಗಿರಲಿಲ್ಲ. ನೆಕ್ಸ್ಟು ಬಂದಾಗ ನೋಡೋಣ ಅಂತ ವಾಪಸ್ ಬಂದೆ. ಅಷ್ಟೊತ್ತಿಗೆ ಒಂದು ಪಾರ್ಸೆಲ್ ಕೂಡ ಬಂದಿತ್ತು. ಆರ್ಡ್ರು ಮಾಡಿದ್ದೆ ಒಂದೆರಡು ಬಾಕ್ಸು. ಫ್ಲಿಪ್ಕಾರ್ಟಲ್ಲಿ ಎಷ್ಟೋ ಸತಿ ಒಂದೊಂದು ಟೈಮ್ ಚೆನ್ನಾಗಿರೋದು ಕಳಿಸಲ್ಲ, ಕ್ವಾಲಿಟಿ ಅಷ್ಟರಲ್ಲೇ ಇರುತ್ತೆ. ನಾವು ಎಷ್ಟೇ ಕ್ವಾಲಿಟಿ ಇರೋದು ಬುಕ್ ಮಾಡಿದ್ರು ಲೋ ಕ್ವಾಲಿಟಿ ತಂದಿರ್ತಾರೆ.
ಅಂಜರ ಬಿಸಾಕ್ಬೇಡ ಈ ಸಲ.
ಒಂದೊಂದು ಟೈಮ್ ರಿಟರ್ನು ಮಾಡಿದ್ದೀನಿ.
ಏನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ತರಿಸ್ಕೊಂಡಾಗ ತುಂಬ ಚೆನ್ನಾಗಿರುತ್ತೆ.
ಇದೇನಪ್ಪ
ಆ ಥರದ್ದು ಇವಾಗ ಆಗಿದೆ ನನಗೆ.
ಎಷ್ಟು ಆರು.
ಒಂದು ಆರು ಪೀಸು ಬುಕ್ ಮಾಡಿದೆ. ನಮ್ಮ ಮನೇಲಿ ಇರೋದಕ್ಕಿಂತ ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ, ತುಂಬ ತೀರಾ ಕಡಿಮೆಗೂ ಸಿಕ್ಕಿತು. ಪ್ರಾರ್ಥನಾ ಇದ್ಲು ಅಲ್ವಾ ಅಂಗಡಿ ಹತ್ರ, ಆವಾಗ ತಂದ್ಕೊಟ್ಟೋಗಿದ್ದಾರೆ. ನಾನು ಆನ್ಲೈನ್ ಪೇಮೆಂಟ್ ಮಾಡಿದ್ದೆ. ಇನ್ನು ಚಿನ್ನು ಬೇಲ್ಪುರಿ ಪಾನಿಪುರಿ ಏನಾದರೂ ತಿಂತೀನಿ ಅಂತ ಹೇಳಿದ್ಲು. ನಮ್ಮ ಅಂಗಡಿ ಹತ್ರನೇ ಅಂಗಡಿ ಇದೆ ಪಕ್ಕದಲ್ಲಿ, ಅವರು ತುಂಬ ಹೈಜಿನಿಕ್ಕಾಗಿ ಮಾಡ್ತಾರೆ. ಹಾಗಾಗಿ ಕರ್ಕೊಂಡೋಗಿ ಅಲ್ಲೊಂದು ಬೇಲ್ಪುರಿ ಕೊಡಿಸಿದ್ವಿ. ತಿಂದ್ಲು. ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಆದಮೇಲೆ ಅಂಗಡಿ ಎತ್ತಿಟ್ವಿ. ಇನ್ನು ಪ್ರಾರ್ಥನಾ ಈ ಥರದ್ದೆಲ್ಲ ಹೆಚ್ಚಾಗಿ ಇಷ್ಟನೂ ಪಡಲ್ಲ, ಅವ್ಳು ತಿನ್ನೋದು ಇಲ್ಲ. ಮತ್ತು ಹುಷಾರು ಬೇರೆ ಇರಲಿಲ್ವಲ್ಲ, ಬೇಡ ಅಂತ ನಾವು ಮತ್ತೆ ವಾಪಸ್ ಬಂದು ಅಂಗಡಿ ಎಲ್ಲ ಎತ್ತಿಟ್ಟು ಮನೆಗೆ ಹೊರಡಬೇಕು. ಆಗಲೇ ಏಯ್ಟ್ ತರ್ಟಿ ಮೇಲಾಗಿದೆ.
ಹೋಮ್ವರ್ಕ್ ಅದು.
ಇನ್ನು ನಾವು ಮನೆಗೆ ಬರೋಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗೋಗಿತ್ತು.
ಅಲ್ವಮ್ಮ? ಅದಕ್ಕೆ ನಾನು ಕರೆಕ್ಟಾಗಿ ಆಡ್ತಾ ಆಗ್ತಾ ಇರೋದು. ಇಲ್ಲ, ಯಾಕೆ ಆಗ್ತಾ ಇತ್ತು?
ಇನ್ನು ನಾನು ಏನೇ ಡ್ರೆಸ್ ತೊಗೊಂಡ್ಲಿ, ನೈಟ್ ಡ್ರೆಸ್ ಆಗ್ಬೋದು, ಟಾಪ್ಸ್ ಆಗ್ಬೋದು, ಯಾವುದೇ ತೊಗೊಂಡ್ರು ಇವಳು ಫಸ್ಟು ಟ್ರಯಲ್ ಮಾಡಿಬಿಡ್ಬೇಕು. ಅವಳಿಗೆ ಆವಾಗಲೇ ಸಮಾಧಾನ, ನನಗೆ ಕೊಡಿಸಿಲ್ಲ ಅಂತ ಹೇಳೋದು.
ಅದೇ ಹಿಂಗ್ ದಾರ ಇದ್ದಿದ್ರೆ.
ಇನ್ನು ನನ್ನ ದೊಡ್ಡ ಮಗಳಂತೂ ಈ ಥರದ್ದೆಲ್ಲ ಏನೂ ಮಾಡಲ್ಲ, ತರಲೆ ಮಾಡಲ್ಲ, ಸಿಕ್ಕಾಪಟ್ಟೆ ಸೈಲೆಂಟು, ಆ್ಯಕ್ಟಿವ್ ಆಗಿರ್ತಾಳೆ. ಅವಳು ಹೋಮ್ವರ್ಕ್ ಆಗ್ಬೋದು, ನೋಟ್ಸ್ ಬರ್ಕೊಳ್ಳೋದಿರ್ಬೋದು, ಓದೋದ್ರಲ್ಲಿರ್ಬೋದು, ಆ್ಯಕ್ಟಿವ್ ಆಗಿರ್ತಾಳೆ. ಮನೆ ಕೆಲಸದಲ್ಲಿ ಹೆಲ್ಪ್ ಮಾಡ್ತಾಳೆ, ತುಂಬ ಆ್ಯಕ್ಟಿವ್ ಆಗಿರ್ತಾಳೆ. ಅಂದರೆ ಸೈಲೆಂಟಾಗಿ ಮಾಡ್ಕೊಡೋದು ಆ ಕೆಲಸನ. ತುಂಬ ಒಂದು ಸ್ವಲ್ಪ ಮೆಚುರಿಟಿ, ಇವಾಗ ಸಿಕ್ಸ್ತ್ ಪಾಸ್ ಆಗ್ತಾ ಪಾಸ್ ಆಗ್ತಾ ಮೆಚುರಿಟಿ ಬಂದಿದೆ. ತುಂಬ ಅಬ್ಸರ್ವ್ ಮಾಡೋದ್ರಲ್ಲೇ ಗೊತ್ತಾಗ್ಬಿಡುತ್ತೆ. ಚಿಕ್ಕವಳು ಆ ಥರ ಅಲ್ಲ, ಆಪೋಸಿಟ್ ಕ್ಯಾರೆಕ್ಟರ್, ತುಂಬಾ ಆ್ಯಕ್ಟಿವ್ ಆಗಿರ್ತಾಳೆ, ತುಂಬಾ ಚುರುಕಿದ್ದಾಳೆ. ಓದೋದ್ರಲ್ಲೂ ಅಷ್ಟೇ, ಮಾರ್ಕ್ಸ್ಗಳು ತೆಗೆಯೋದ್ರಲ್ಲೂ ಅಷ್ಟೇ ತುಂಬ ಆ್ಯಕ್ಟಿವ್ ಆಗಿರ್ತಾಳೆ. ಯಾರಾದರೂ ಏನಾದರೂ ರಿಪೀಟ್ ಮಾಡಿದ್ರೆ, ಏನಾದರೂ ಕ್ವಶನ್ಸ್ ಮಾಡಿದ್ರೆ ಅವಳಿಗೆ ಆಗಲ್ಲ ಅಂತಂದನ್ನು ಇಮ್ಮಿಡಿಯೇಟ್ಲಿ ವಾಪಸ್ ಕೊಟ್ಟಿರ್ತಾಳೆ. ಅದಕ್ಕೆ ಇಮ್ಮಿಡಿಯೇಟ್ಲಿ ರಿಯಾಕ್ಷನ್ ಹೋಗ್ಬಿಟ್ಟಿರುತ್ತೆ. ಪ್ರಾರ್ಥನಾ ಹಂಗಲ್ಲ, ಸ್ವಲ್ಪ ಅವ್ರು ದೊಡ್ಡವರು, ಏಜು ನೋಡಿಕೊಂಡು ನೋಡಿಕೊಂಡು ಮಾತಾಡೋದು ಅಂತ ಗೊತ್ತಾಗುತ್ತೆ. ಆದರೆ ಚಿನ್ನು ಆಪೋಸಿಟ್ ಕ್ಯಾರೆಕ್ಟರ್, ಅವಾಗಿಂದ ಅವಾಗಲೇ ವಾಪಸ್ ಕೊಟ್ಬಿಡ್ಬೇಕು ಅವಳು.
ಎಲ್ಲರ ಮನೇಲೂ ಚಿಕ್ಕ ಮಕ್ಕಳು, ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು, ಇದೇ ಥರನೇ ಇರ್ತಾರೆ ಅಂತ ಅನ್ಕೋತೀನಿ. ಆದರೆ ಎಲ್ಲರ ಕಣ್ಗೂ ಅವಳು ಕಾಣಿಸೋದು ಮಾತ್ರ ಮುದ್ದು ಮುದ್ದಾಗಿ ಕಾಣಿಸ್ತಾಳೆ. ತುಂಬ ಜನ ಹೇಳಿದ್ದಾರೆ ಅವಳು ಏನೇ ಮಾತಾಡಿದ್ರು ಸ್ವೀಟ್ ಸ್ವೀಟಾಗಿರುತ್ತೆ, ನೋಡೋ ದೃಷ್ಟಿಯಲ್ಲಿರುತ್ತೆ ಅಂತ ಅನ್ಕೋತೀನಿ ನಾನು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಅಡುಗೆ ಮಾಡೋದೆಲ್ಲ ಏನೂ ಇರಲಿಲ್ಲ, ಬೆಳಗ್ಗೆನೇ ಮಾಡಿದ್ದೆ ಅಲ್ವಾ, ಅದೇ ಇತ್ತು. ಇರೋ ಊಟನೇ ಊಟ ಮುಗಿಸಿ ಮಲಗೋದಷ್ಟೇ ಬಾಕಿ. ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. Thank you for watching. ನಾಳೆ ವ್ಲಾಗಲ್ಲಿ ಮತ್ತೆ ಸಿಗೋಣ. Thank you, bye.